ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೆಹಲಿಯಲ್ಲಿ ಉಪರಾಷ್ಟ್ರಪತಿ ಭವನದಲ್ಲಿ D.Sವೀರಯ್ಯ ಎಕ್ಸ್ ಎಂಎಲ್ಸಿ ರವರು ಅಂಬೇಡ್ಕರ್ ಕುರಿತು ಬರೆದ ಅನುವಾದಿತ ಕೃತಿಗಳನ್ನ ಉಪರಾಷ್ಟ್ರಪತಿ ಜಗದೀಪ್ ಧಂಖರ್ ಬಿಡುಗಡೆ ಸಮಾರಂಭ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಸಂವಿಧಾನದ ಪೀಠಿಕೆ ಬದಲಾಯಿಸಲಾಗದು, ಆದರೆ ತುರ್ತು ಪರಿಸ್ಥಿತಿ ವೇಳೆ ಬದಲಾಯಿಸಲಾಗಿತ್ತು: ಉಪರಾಷ್ಟ್ರಪತಿ ಧಂಖರ್. ದೆಹಲಿಯಲ್ಲಿ ಉಪರಾಷ್ಟ್ರಪತಿ ಭವನದಲ್ಲಿ D.Sವೀರಯ್ಯ ಎಕ್ಸ್ ಎಂಎಲ್ಸಿ ರವರು ಅಂಬೇಡ್ಕರ್ ಕುರಿತು ಬರೆದ ಅನುವಾದಿತ ಕೃತಿಗಳನ್ನ ಬಿಡುಗಡೆ ಮಾಡಿ ಉಪರಾಷ್ಟ್ರಪತಿ ಜಗದೀಪ್ ಧಂಖರ್ ಮಾತನಾಡಿ, ಬಿಆರ್ ಅಂಬೇಡ್ಕರ್ ಅವರು ಶ್ರಮವಹಿಸಿ ಸಂವಿಧಾನ ರಚಿಸಿದ್ದು, ನಾವು ಅದರತ್ತ ಖಂಡಿತವಾಗಿಯೂ ಗಮನ ಕೇಂದ್ರೀಕರಿಸಿರಬೇಕು ಅಂತ ಹೇಳಿ ತಿಳಿಸಿದ್ರು. ಸಂವಿಧಾನದ ಪೀಠಿಕೆಯಲ್ಲಿರುವ ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳನ್ನ ತೆಗೆದುಹಾಕಬೇಕು ಎಂದು ಆರ್ಎಸ್ಎಸ್ ಮುಖಂಡ ದತ್ತಾತ್ರೇಯ ಹೊಸಬಾಳೆ ಹೇಳಿಕೆ ಬೆನ್ನಲ್ಲೇ ದೇಶದಾದ್ಯಂತ ಈ ಕುರಿತು ಚರ್ಚೆ ನಡೆಯುತ್ತಿರುವಂತೆಯೇ ದಾಖಲೆ ನಿರ್ವಹಣೆ ದೃಷ್ಟಿಯಿಂದ ಸಂವಿಧಾನದ ಪ್ರಸ್ತಾವನೆಯನ್ನ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಉಪರಾಷ್ಟ್ರಪತಿ ಜಗದೀಪ್ ಧಂಖರ್ ಪ್ರತಿಪಾದಿಸಿದ್ದಾರೆ. ಭಾರತವನ್ನ ಹೊರತುಪಡಿಸಿ ಬೇರೆ ಯಾವುದೇ ಸಂವಿಧಾನದ ಪೀಠಿಕೆಯು ಬದಲಾಗಿಲ್ಲ. ಆದರೆ 1976ರ 42ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯೊಂದಿಗೆ ಪೀಠಿಕೆಯನ್ನ ತಿದ್ದುಪಡಿ ಮಾಡಿದ್ದು, ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರತೆ ಪದಗಳನ್ನು ಸೇರಿಸಿದ್ದಾರೆ ಎಂದು ತಿಳಿಸಿದರು. ಇಲ್ಲಿ ನಡೆದ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಧಂಖರ್, ಸಂವಿಧಾನ ಪೀಠಿಕೆಯಲ್ಲಿನ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ತೆಗೆದುಹಾಕಬೇಕು ಎಂಬ ದತ್ತಾತ್ರೇಯ ಹೊಸಬಾಳೆ ಹೇಳಿಕೆ ಕುರಿತು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಡಿ.ಎಸ್. ವೀರಯ್ಯ ಪಾರ್ಟಿಗಾಗಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅವರು ತಮ್ಮ ಕುಟುಂಬದ ಸದಸ್ಯರು. ಅವರ ಸಲಹೆ ತಮಗೆ ಎಂದಿಗೂ ಉಪಯುಕ್ತ. ಅವರು ಎಷ್ಟು ಒಳ್ಳೆ ಸಂಘಟಕರು, ಅಷ್ಟೇ ಒಳ್ಳೆ ಸಾಹಿತಿಗಳು. ಅವರಿಂದ ಇನ್ನಷ್ಟು ಅಂಬೇಡ್ಕರ್ ಚಿಂತನೆಯುಳ್ಳ ಸಾಹಿತ್ಯ ಹೊರಹೊಮ್ಮಲಿ ಅಂತ ಹೇಳಿ ಆಶಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಲೇಖಕ ಹಾಗೂ ಎಕ್ಸ್ ಎಂಎಲ್ಸಿ ಡಿ.ಎಸ್. ವೀರಯ್ಯ, ಅನುವಾದಕರಾದ ಪ್ರಭಾಶಂಕರ್ ಪ್ರೇಮಿ, ಪ್ರಕಾಶ್ ಎಚ್ಎಸ್ಎಂ ಹಾಗೂ ಲೇಖಕಿ ಡಾಕ್ಟರ್ ಗೀತಾ ಕಶ್ಯಪ್, ಸುನಿಲ್ ಕಶ್ಯಪ್, ಎಕ್ಸ್ ಎಂಎಲ್ಎ ಸಂಜಯ್ ಪಾಟೀಲ್ ಹಾಗೂ ವಿಆರ್ಎಲ್ ಮಾಲೀಕರಾದ ವಿಜಯ್ ಸಂಕೇಶ್ವರ್, ಡಾಕ್ಟರ್ ರಾಜು, ಮಾಜಿ ಪೊಲೀಸ್ ಕಮಿಷನರ್ ದಿನಕರ್ ಮುಂತಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಎಂಎಲ್ಸಿ ವೀರಯ್ಯ ಅವರು ಮಾಡಿರುವ ಸಾಮಾಜಿಕ ಕಾರ್ಯಗಳನ್ನು ಪರಿಗಣಿಸಿ ಅವರಿಗೆ ರಾಜ್ಯಪಾಲ ಒಳಗೊಂಡಂತೆ ಉನ್ನತ ಹುದ್ದೆಯನ್ನ ನೀಡಿ ಗೌರವಿಸಬೇಕು ಎಂಬ ಉಪಸ್ಥಿತ ಗಣ್ಯರಿಂದ ಒಮ್ಮತದ ವ್ಯಕ್ತಿ ಡಾಕ್ಟರ್ ಗೀತಾ ಕಶ್ಯಪ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.